ಇನ್ನು ಕನ್ನಡದ ಹಿರಿಯ ನಟ ಅಂತಲೇ ಅನ್ಸ್ಕೊಂಡಿದ್ದಂಥ ಬ್ಯಾಂಕ್ ಜನಾರ್ದನ್ ಅವರು ಇದೀಗ ಸಾವನ್ನಪ್ಪಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾರಂಥದ್ದು. ಹಾಗಾದರೆ ಏನಾಗಿದೆ ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಕಡೆ ಬ್ಯಾಂಕ್ ಜನಾರ್ದನ್ ಅವರು ಇದೀಗ ವಿಧಿವಶರಾಗಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇದೆ. ಬ್ಯಾಂಕ್ ಜನಾರ್ದನ್ ಅವರು ಅತಿ ದೊಡ್ಡ ನಾಯಕ ನಟ ಎಂಬುದು ಈಗ ನಿಮಗೆ ಗೊತ್ತಿದೆ. ಸುಮಾರು 800ಕ್ಕೂ ಅಧಿಕ ಸಿನಿಮಾಗಳನ್ನು ಕೂಡ ಮಾಡಿದ್ದಾರೆ. ಇಂದು ಈಗ ವಿಧಿವಶರಾಗಿದ್ದಾರೆ. ಈ ಹಿಂದೆ ಕೂಡ ಹೃದಯಾಘಾತವಾಗಿತ್ತು 2 ವರ್ಷಗಳ ಹಿಂದೆ, ಆಗ ಬದುಕುಳಿದು ಬಂದಿದ್ದರು. ಸದ್ಯ ಇಂದು ಮತ್ತೆ ಅವರಿಗೆ ಹೃದಯಾಘಾತವಾಗಿತ್ತು. ಸದ್ಯ ಬೆಂಗಳೂರಿನ BS ಆಸ್ಪತ್ರೆಗೆ ಸೇರಿಸಿತ್ತಾದರೂ ಸದ್ಯ 3 ದಿನಗಳ ಸತತ ಚಿಕಿತ್ಸೆ ನಂತರ ಮಧ್ಯರಾತ್ರಿ 2:30 ಸುಮಾರಿನಲ್ಲಿ ಬ್ಯಾಂಕ್ ಜನಾರ್ದನ್ ಅವರು ಈಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತಾ ಇದೆ. ನಿಜಕ್ಕೂ ಬ್ಯಾಂಕ್ ಜನಾರ್ದನ್ ಅವರ ಸಾವಿಗೆ ಇಡೀ ಚಿತ್ರರಂಗವೇ ಈಗ ಕೋಸ್ತು ಬಿದ್ದಿದೆ ಅಂತ ಹೇಳ್ಬೋದು. ಹೌದು, ಇನ್ನು ಜಗ್ಗೇಶ್ ಅವರಂತೂ ಆಪ್ತ ಸ್ನೇಹಿತ ಅಂತಲೂ ಕೂಡ ಹೇಳ್ಬೋದು. ಜಗ್ಗೇಶ್ ಅವರು ಕೂಡ ಇವರ ಸಾವಿಗೆ ಕಂಬನಿ ಮಿಡಿದಿದ್ದಾರೆ. ಇನ್ನು ಇಂದು ಸಂಜೆ ತನಕ ಅಭಿಮಾನಿಗಳ ಅಂತಿಮ ದರ್ಶನಕ್ಕೋಸ್ಕರ ಈಗ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ. ಆದರೆ ಬ್ಯಾಂಕ್ ಜನಾರ್ದನ್ ಅವರ ಸಾವು ಯಾರಿಗೂ ಕೂಡ ಇನ್ನೂ ಕೂಡ ಊಹಿಸಲು ಕೂಡ ಸಾಧ್ಯವಾಗುತ್ತಿಲ್ಲ. ಸದ್ಯ 60 ವರ್ಷ ವಯಸ್ಸು ಕೂಡ ಆಗಿತ್ತು ಬ್ಯಾಂಕ್ ಜನಾರ್ದನ್ ಅವರಿಗೆ ಅಂತ ಹೇಳಲಾಗ್ತಾ ಇದೆ.